ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿರ್ದೇಶಾಂಕ ರೇಖಾಗಣಿತ ಕೋಆರ್ಡಿನೇಟ್ ಜಾಮೆಟ್ರಿ ಅನ್ನುವಂಥ ಪಾಠದಲ್ಲಿ ಬರುವಂಥ ಪ್ರಮುಖ ಅಂಶಗಳು ಮತ್ತು ಈ ಪಾಠದಿಂದ ಯಾವ್ಯಾವ ರೀತಿ ಕ್ವಶನ್ಗಳನ್ನು ಕೇಳ್ತಾರೆ ಎಕ್ಸಾಮ್ನಲ್ಲಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ನೋಡೋಣ, ಫಸ್ಟ್ ಪಾಯಿಂಟ್ ಏನಿದೆ, ನಿರ್ದೇಶಾಂಕ ರೇಖಾಗಣಿತವು ಗಣಿತದ ಒಂದು ವಿಭಾಗವಾಗಿದ್ದು ನಿರ್ದೇಶಾಂಕ ಬಿಂದುಗಳ ಸಹಾಯದಿಂದ ರೇಖಾಗಣಿತವನ್ನು ಅಭ್ಯಸಿಸುವುದಾಗಿದೆ ಅಂತ ಇದೆ. ನಿರ್ದೇಶಾಂಕ ರೇಖಾಗಣಿತ ಅನ್ನುವಂಥದ್ದು ಒಂದು ಗಣಿತದ ಒಂದು ವಿಭಾಗ. ಇದು ಗಣಿತದಲ್ಲಿ ಕೂಡ ಏನಾಗಿದೆ, ಒಂದು ವಿಭಾಗ ಆಗಿದೆ. ಈ ವಿಭಾಗದಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ ನಿರ್ದೇಶಾಂಕ ಬಿಂದುಗಳ ಸಹಾಯದಿಂದ, ಯಾವುದ್ರ ಸಹಾಯದಿಂದ, ನಿರ್ದೇಶಾಂಕ ಬಿಂದುಗಳ ಸಹಾಯದಿಂದ ರೇಖಾಗಣಿತವನ್ನ ಅಭ್ಯಸಿಸುವುದಾಗಿದೆ. ಈ ರೀತಿ ಗ್ರಾಫ್ನಲ್ಲಿ ಬಿಂದುಗಳನ್ನ ಕೊಟ್ಟಿರ್ತಾರಲ್ಲ, ಆ ಬಿಂದುಗಳಿಗೆ ನಾವೇನಂತ ಕರಿತೀವಿ, ನಿರ್ದೇಶಾಂಕ ಬಿಂದುಗಳು. ಈ ನಿರ್ದೇಶಾಂಕ ಬಿಂದುಗಳ ಸಹಾಯದಿಂದ ರೇಖಾಗಣಿತವನ್ನ ಅಭ್ಯಸಿಸುವ ಗಣಿತದ ಒಂದು ವಿಭಾಗಕ್ಕೆ ನಾವೇನಂತ ಕರಿತೀವಿ, ನಿರ್ದೇಶಾಂಕ ರೇಖಾಗಣಿತ. ಓಕೆ, ಗೊತ್ತಾಯ್ತಲ್ವಾ? Coordinate geometry is a branch of mathematics. It is also one of the branch of mathematics which deals with the study of geometry using the coordinates points. ಅಂದ್ರೆ it is also study of geometry for which using coordinate points ಅಂತಂದ್ರೆ ಕೋಆರ್ಡಿನೇಟ್ ಪಾಯಿಂಟ್ಸ್ನ ಯೂಸ್ ಮಾಡಿಕೊಂಡು ನಾವು ಜಾಮೆಟ್ರಿನ ಸ್ಟಡಿ ಮಾಡುವಂಥ ಒಂದು ಬ್ರಾಂಚ್ಗೆ ನಾವೇನಂತ ಕರಿತೀವಿ, ಕೋಆರ್ಡಿನೇಟ್ ಜಾಮೆಟ್ರಿ ಅಂತ ಕರಿತೀವಿ. ಓಕೆ, ನಮಗೆ ಗೊತ್ತಿದೆ, ಗ್ರಾಫ್ ಬಗ್ಗೆ ಸ್ವಲ್ಪ ತಿಳ್ಕೊಂಡಿರ್ತೀರ ಅಲ್ವಾ. ಇಲ್ಲಿ ಏನಿದೆ ಅಂದ್ರೆ ಅಡ್ಡ ರೇಖೆ ಇರುತ್ತೆ, ಅಡ್ಡ ಇರುತ್ತಲ್ಲ, ಅದಕ್ಕೆ ನಾವೇನಂತ ಕರಿತೀವಿ, ಎಕ್ಸ್ ಅಕ್ಷ, ಎಕ್ಸ್ ಆಕ್ಸಿಸ್ ಅಂತ ಕರಿತೀವಿ. ಲಂಬ ರೇಖೆ ವರ್ಟಿಕಲ್ ಲೈನಿಗೆ ನಾವೇನಂತ ಕರಿತೀವಿ, ವಾಯ್ ಅಕ್ಷ ಅಂತ ಕರಿತೀವಿ. ವರ್ಟಿಕಲ್ ಲೈನು ವಾಯ್ ಅಕ್ಷ, ವಾಯ್ ಆಕ್ಸಿಸ್. ಹಾರಿಜಾಂಟಲ್ ಲೈನಿಗೆ ನಾವೇನಂತ ಕರಿತೀವಿ, ಎಕ್ಸ್ ಅಕ್ಷ, ಎಕ್ಸ್ ಆಕ್ಸಿಸ್ ಅಂತ ಕರಿತೀವಿ. ಓಕೆ, ಗೊತ್ತಾಯ್ತಲ್ವಾ? ಎಕ್ಸ್ ಅಕ್ಷದಲ್ಲಿ ಬಲಭಾಗದಲ್ಲಿ ಪ್ಲಸ್ ಇರ್ತವೆ, ಬಲ ಎಡಭಾಗದಲ್ಲಿ ಮೈನಸ್ ಇರ್ತವೆ. ವಾಯ್ ಅಕ್ಷದಲ್ಲಿ ಮೇಲ್ಗಡೆ ಪ್ಲಸ್, ಕೆಳಗಡೆ ಮೈನಸ್ ಇರುತ್ತೆ. ಓಕೆ, ಗೊತ್ತಾಯ್ತಲ್ವಾ? ಈ ಗ್ರಾಫನ್ನು ನಾವೇನ್ ಮಾಡಿದ್ವಿ, ಸಮನಾಗಿ ಒಂದು ನಾಲ್ ನಾಲ್ಕು ಭಾಗಗಳಾಗಿದ್ದಾವೆ. ಸೊ ಒಂದೊಂದು ಭಾಗಕ್ಕೆ ನಾವೇನಂತ ಕರಿತೀವಿ, ಚತುರ್ಥಕ ಅಂತ ಕರಿತೀವಿ. ಇಂಗ್ಲಿಷ್ನಲ್ಲಿ ಕ್ವಾಡ್ರಂಟ್ ಅಂತ ಕರಿತೀವಿ. ಇದನ್ನ ಇದನ್ನೇ ನಾವು ಏನಂತ ಕರಿಬೇಕು, ಒಂದನೇ ಚತುರ್ಥಕ ಅಂತಾನೆ ಕರಿಬೇಕು. ಇದು ಒಂದು, ಇದು ಎರಡನೇ ಚತುರ್ಥಕ, ಇದು ಮೂರನೇ ಚತುರ್ಥಕ. ಈ ಭಾಗವನ್ನ ನಾವೇನಂತ ಕರಿತೀವಿ, ನಾಲ್ಕನೇ ಚತುರ್ಥಕ ಅಂತ ಕರಿತೀವಿ. ಕೇಳ್ಬೋದು, ಈ ಒಂದು ಬಿಂದು ಬಿಂದುವನ್ನ ಕೊಟ್ಟು ಈ ಬಿಂದು ಗ್ರಾಫ್ನಲ್ಲಿ ನಕ್ಷೆಯಲ್ಲಿ ಯಾವ ಚತುರ್ಥಕದಲ್ಲಿದೆ ಅಂತ ಕೇಳ್ಬೋದು. ನಮಗೆ ಗೊತ್ತಿರ್ಬೇಕು, ಈ ಈ ಡೈರೆಕ್ಷನ್ ಇರುತ್ತೆ, ಇದು ನೆನ್ಪಿಟ್ಕೋಬೇಕು. ಓಕೆ, ಇದು ಫಸ್ಟ್, ಇದು ಸೆಕೆಂಡ್, ಇದು ಥರ್ಡ್, ಇದು ಫೋರ್ತ್ ಆಗಿರುತ್ತೆ. ನಮಗೆ ಗೊತ್ತಿದೆ, ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಎಕ್ಸ್ ಕಾಮ ವೈ ರೂಪದಲ್ಲೇ ನಾವು ನಿರ್ದೇಶಾಂಕಗಳನ್ನು ಬರಿತೀವಿ. ಕೋಆರ್ಡಿನೇಟ್ಸ್ ಪಾಯಿಂಟ್ಸ್ನ ನಾವು ಯಾವಾಗಲೂ ಎಕ್ಸ್ ಕಾಮ ವೈ ರೂಪದಲ್ಲಿ ಬರಿತೀವಿ, ವೈ ಕಾಮ ಎಕ್ಸ್ ರೂಪದಲ್ಲಿ ಬರೆಯೋದಿಲ್ಲ. ಮೊದಲನೇ ಬಿಂದು ಯಾವಾಗಲೂ ಎಕ್ಸ್ ಅಕ್ಷವನ್ನ ಸೂಚಿಸುತ್ತೆ, ಎರಡನೇ ಬಿಂದು ಯಾವಾಗಲೂ ವೈ ಅಕ್ಷವನ್ನೇ ಸೂಚಿಸುತ್ತೆ. ಓಕೆ, ಗೊತ್ತಾಯ್ತಲ್ವಾ? ಈ ಚತುರ್ಥಕದಲ್ಲಿ ಚಿಹ್ನೆಗಳ ಬಗ್ಗೆನೂ ಕೇಳ್ತಾರೆ. ಇಲ್ಲಿ ಎಕ್ಸ್ ಎಕ್ಸ್ ಪಾಯಿಂಟ್ ಎಕ್ಸ್ಗೆ ಸೈನ್ ಚಿಹ್ನೆ ಏನಿದೆ, ವೈಗೆ ಚಿಹ್ನೆ ಏನಿದೆ ಅಂತಾನು ಕೇಳ್ಬೋದು.
ಇಲ್ಲಿ ಎಕ್ಸ್ ಎಕ್ಸ್ ಏನಿದೆ ಇಲ್ಲಿ ಪ್ಲಸ್ ಇದೆ, ವಾಯ್ ಏನಿದೆ ಒಂದನೇ ಚತುರ್ಥಕದಲ್ಲಿ ಇಲ್ಲೂ ಕೂಡ ಏನಿದೆ ಪ್ಲಸ್ ಇದೆ. ಒಂದನೇ ಚತುರ್ಥಕದ ಚಿಹ್ನೆಗಳೇನಿರುತ್ತೆ ಅಂದ್ರೆ ಪ್ಲಸ್ ಪ್ಲಸ್. ಓಕೆ, ಗೊತ್ತಾಯ್ತಲ್ವಾ? ಈ ಕಡೆ ಬನ್ನಿ, ಎರಡನೇ ಚತುರ್ಥಕ. ಈ ಚತುರ್ಥಕದಲ್ಲಿ ಎಕ್ಸ್ ಎಕ್ಸ್ ಏನಿದೆ ಮೈನಸ್ ಇದಾವೆ, ವಾಯ್ ಅಕ್ಷ ಏನಿದೆ ಪ್ಲಸ್ ಇದೆ. ಮೈನಸ್ ಕೊಮ ಪ್ಲಸ್ ಅಂತಾನೆ ಹೇಳ್ಬೇಕಿದ್ನು, ಪ್ಲಸ್ ಕೊಮ ಮೈನಸ್ ಅಂತ ಹೇಳ್ಬಾರ್ದು. ಯಾಕಂತ ಹೇಳಿದೀನಿ, ಯಾವಾಗಲೂ ನಾವು ನಿರ್ದೇಶಾಂಕ ಬಿಂದುವನ್ನ ನಾವು ಎಕ್ಸ್ ಕೊಮ ವೈ ರೂಪದಲ್ಲೇ ಬರಿತೀವಿ. ಸೊ ಎರಡನೇ ನಿರ್ದೇಶಾಂಕ ಸೆಕೆಂಡ್ ಕ್ವಾಡ್ರಂಟ್ ಸೈನ್ಸ್ ಏನು ಅಂತಂದ್ರೆ minus comma plus. Okay, third quadrant ಮೂರನೇ ಚತುರ್ಥಕ ಅಂತ ಕರಿತೀವಿ. ಇಲ್ಲಿ ಎಕ್ಸ್ ಅಕ್ಷದಲ್ಲಿ ಏನಿದೆ ಮೈನಸ್ ಇದಾವೆ, ವಾಯ್ ಅಕ್ಷದಲ್ಲೂ ಕೂಡ ಏನಿದೆ ಮೈನಸ್ ಇದೆ. ಸೊ ಇಲ್ಲೇನಾಗುತ್ತೆ ಅಂದ್ರೆ ಚಿಹ್ನೆಗಳು ಮೈನಸ್ ಕೊಮ ಮೈನಸ್ ಆಗುತ್ತೆ. ನೆಕ್ಸ್ಟ್ ನಾಲ್ಕನೇ ಚತುರ್ಥಕದಲ್ಲಿ ಎಕ್ಸ್ ಪಾಯಿಂಟ್ಸ್ ಎಕ್ಸ್ ಚಿಹ್ನೆಗಳು ಏನಿದೆ ಅಂತಂದ್ರೆ ಪ್ಲಸ್ ಇದೆ, ವಾಯ್ ಏನಿದೆ ಮೈನಸ್ ಇದೆ. ಓಕೆ, ಗೊತ್ತಾಯ್ತಲ್ವಾ? ಒಂದನೇ ಚತುರ್ಥಕ ಪ್ಲಸ್ ಪ್ಲಸ್, ಎರಡನೇ ಚತುರ್ಥಕ ಮೈನಸ್ ಪ್ಲಸ್, ಮೂರನೇ ಚತುರ್ಥಕ ಮೈನಸ್ ಮೈನಸ್, ನಾಲ್ಕನೇ ಚತುರ್ಥಕ ಏನಾಗಿರುತ್ತೆ ಅಂದ್ರೆ ಪ್ಲಸ್ ಕಾಮ ಮೈನಸ್. ಈ ಭಾಗದಲ್ಲಿ ಯಾವುದೇ ಪಾಯಿಂಟ್ಗಳು ಬಂದರೂ ಪ್ಲಸ್ ಪ್ಲಸ್ಸೇ ಆಗಿರುತ್ತೆ. ಈ ಭಾಗದಲ್ಲಿ ಯಾವುದೇ ಬಿಂದುಗಳು ಬಂದರೂ ಮೊದಲನೇದು ವಾಯ್ ಮೈನಸ್ ಇರುತ್ತೆ, ಎರಡನೇದು ಚಿಹ್ನೆ ಪ್ಲಸ್ ಇರುತ್ತೆ ಅಂತ ಅರ್ಥ. ಈ ರೀತಿಯದು. ಓಕೆ, ಗೊತ್ತಾಯ್ತಲ್ವಾ? ಇದು very very important. First, second, third, fourth. Okay, ನಿಮ್ಗೆ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಇಲ್ಲಿ ಪಾಯಿಂಟ್ಸ್ ಇದೆ ನೋಡಿ. ಅಡ್ಡ ರೇಖೆಗೆ ನಾವೇನಂತ ಕರಿತೀವಿ? ಎಕ್ಸ್ ಅಕ್ಷ. ಲಂಬ ರೇಖೆಗೆ ನಾವೇನಂತ ಕರಿತೀವಿ? ವಾಯ್ ಅಕ್ಷ. ಅಡ್ಡ ರೇಖೆ ಎಕ್ಸ್ ಅಕ್ಷ, ಲಂಬ ರೇಖೆ ಏನಂತ ಕರಿತೀವಿ? ವಾಯ್ ಅಕ್ಷ. ಓಕೆ, ನೆಕ್ಸ್ಟ್ ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷ ಸಂಧಿಸುವ ಬಿಂದುವನ್ನ ನಾವೇನಂತ ಕರಿತೀವಿ? ಮೂಲ ಬಿಂದು, ಒರಿಜಿನ್ ಅಂತ ಕರಿತೀವಿ. ಇಲ್ಲಿ ಎಕ್ಸ್ ಅಕ್ಷ, ವಾಯ್ ಅಕ್ಷ ಈ ಪಾಯಿಂಟ್ ನಲ್ಲಿ ಸೇರಿದೆಲ್ಲ, ಇದಕ್ಕೆ ನಾವೇನಂತ ಕರಿತೀವಿ? ಓ, ಇದು ಸೊನ್ನೆ, ಓ ಝೀರೋ ಕೊಮ ಝೀರೋ ಅಂದ್ರೆ ಎಕ್ಸ್ ಪಾಯಿಂಟ್ ಝೀರೋ ಇರುತ್ತೆ, ವೈ ಪಾಯಿಂಟ್ ಕೂಡ ಏನಿರುತ್ತೆ ಅಂತ ಅರ್ಥ, ಝೀರೋ ಇರುತ್ತೆ ಅಂತ ಅರ್ಥ. ಓಕೆ, ಗೊತ್ತಾಯ್ತಲ್ವಾ? ಎಕ್ಸ್ ಅಕ್ಷ ವಾಯ್ ಅಕ್ಷ ಸಂಧಿಸುವ ಬಿಂದುವಿಗೆ ನಾವೇನಂತ ಕರಿತೀವಿ? ಮೂಲ ಬಿಂದು. ಮೂಲ ಬಿಂದುವಿನ ನಿರ್ದೇಶಾಂಕಗಳು ಏನಿರುತ್ತೆ ಅಂತ ಕೂಡ ಕ್ವಶನ್ ಬರ್ಬೋದು. ಬಟ್ ಇಷ್ಟು ಈಸಿ ಕ್ವಶನ್ಗಳನ್ನ ಇವತ್ತಿನ ಎಕ್ಸಾಮ್ನಲ್ಲಿ ಬರಲ್ಲ. ಬಟ್ ಇದು ಕೂಡ ಒಂದು ಬೇಸಿಕ್ ಆಗಿದೆ, ತಿಳ್ಕೊಳ್ಳಿ. ಝೀರೋ ಕೊಮ ಝೀರೋ ಆಗಿರುತ್ತೆ. ಓಕೆ, ನೆಕ್ಸ್ಟ್ ನಿರ್ದೇಶಾಂಕ ಬಿಂದುಗಳು ಯಾವಾಗಲೂ ಎಕ್ಸ್ ಕೊಮ ವೈ ರೂಪದಲ್ಲಿರುತ್ತೆ. ಯಾವಾಗಲೂ ಹೇಳಿದ್ನಲ್ಲ, ನಿರ್ದೇಶಾಂಕ ಬಿಂದುಗಳು ಯಾವಾಗಲೂ ಏನಾಗಿರುತ್ತೆ? ಎಕ್ಸ್ ಕೊಮ ವೈ ರೂಪದಲ್ಲಿ ಇರುತ್ತೆ. ವೈ ಕೊಮ ಎಕ್ಸ್ ಇರಲ್ಲ, ನೆನ್ಪಿಟ್ಕೊಳ್ಳಿ, ಎಕ್ಸ್ ಕೊಮ ವೈ ರೂಪದಲ್ಲಿ ಇರುತ್ತೆ. ನೆಕ್ಸ್ಟ್ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದ್ರೆ ಎಕ್ಸ್ ಅಕ್ಷದ ನಿರ್ದೇಶಾಂಕಗಳು ಯಾವ ರೂಪದಲ್ಲಿರುತ್ತೆ ಅಂತ ಕೇಳ್ತಾರೆ. ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ಎಕ್ಸ್ ಅಕ್ಷದಲ್ಲಿ ಎಕ್ಸ್ ಪಾಯಿಂಟ್ಸ್ ಅಷ್ಟೇ ಇದೆ ಅಲ್ವಾ? ಇಲ್ಲಿ ಈ ಪಾಯಿಂಟ್ ಬಿಟ್ರೆ ವಾಯ್ ಅಕ್ಷ ಎಲ್ಲೂ ಟಚ್ ಆಗಿಲ್ಲ. ಎಕ್ಸ್ ಅಕ್ಷ ಎಕ್ಸ್ ಅಕ್ಷದ ಮೇಲೆ ವಾಯ್ ಅಕ್ಷ ಟಚ್ ಆಗಿರೋ ಪಾಯಿಂಟ್ ಯಾವುದು ಅಂತಂದ್ರೆ ಈ ಒಂದು ಝೀರೋ ಅನ್ನೋ ಒಂದು ಪಾಯಿಂಟ್ ಬಿಟ್ಟು ಎಕ್ಸ್ ಅಕ್ಷದ ಮೇಲೆ ಎಕ್ಸ್ ಎಕ್ಸ್ ಅಕ್ಷ ಬಿಟ್ಟು ಮತ್ತೆ ಯಾವ ಪಾಯಿಂಟು ಇಲ್ಲ. ಅಷ್ಟೇ ಸಿಂಪಲ್. ಏನು ಅಂತಂದ್ರೆ ಎಕ್ಸ್ ಅಕ್ಷದ ಮೇಲೆ ಎಕ್ಸ್ ಪಾಯಿಂಟ್ಸ್ ಅಷ್ಟೇ ಇರುತ್ತೆ, ವಾಯ್ ಅಕ್ಷದ ಮೇಲೆ ವಾಯ್ ಪಾಯಿಂಟ್ ಅಷ್ಟೇ ಇರುತ್ತೆ. ಅದ್ರ ಮೀನಿಂಗ್ ಏನು ಅಂತಂದ್ರೆ ಎಕ್ಸ್ ಅಕ್ಷದ ಮೇಲೆ ಎಕ್ಸ್ ಬಿಂದು ಇರುತ್ತೆ, ವಾಯ್ ಬಿಂದು ಏನಾಗಿರುತ್ತೆ? ಸೊನ್ನೆ ಆಗಿರುತ್ತೆ, ಇರಲ್ಲ ಅಲ್ಲ. ಎಕ್ಸ್ ಅಕ್ಷದ ಮೇಲೆ ವಾಯ್ ಬಿಂದು ಇರಲ್ಲ, ಸೊ ವಾಯ್ ಬಿಂದು ವಾಯ್ ಪಾಯಿಂಟ್ಸ್ ಏನಾಗಿರುತ್ತೆ? ಝೀರೋ ಆಗಿರುತ್ತೆ. ಅದೇ ರೀತಿ ವಾಯ್ ಅಕ್ಷದ ಮೇಲೆ ವಾಯ್ ಪಾಯಿಂಟ್ಸ್ಗಳಷ್ಟೇ ಇರುತ್ತೆ, ಎಕ್ಸ್ ಪಾಯಿಂಟ್ಗಳೇನಾಗಿರುತ್ತೆ ಇಲ್ಲಿ ಝೀರೋ ಆಗಿರುತ್ತೆ.
ಓಕೆ, ಎಕ್ಸ್ ಅಕ್ಷದ ಮೇಲೆ ಎಕ್ಸ್ ಪಾಯಿಂಟ್ಸ್ ಅಷ್ಟೇ ಇರ್ತಾವು, ವಾಯ್ ಅಕ್ಷದ ಮೇಲೆ ವೈ ಪಾಯಿಂಟ್ಸ್ ಅಷ್ಟೇ ಇರ್ತವೆ. ಇಷ್ಟ ಸಿಂಪಲ್ ತಿಳ್ಕೊಳ್ಳಿ. ಸೊ ಇಲ್ಲಿ ಬನ್ನಿ, ಎಕ್ಸ್ ಅಕ್ಷದ ನಿರ್ದೇಶಾಂಕಗಳ ರೂಪ ಏನು ಅಂತಂದ್ರೆ ನಮಗೆ ಗೊತ್ತಿದೆ, ಯಾವಾಗಲೂ ನಿರ್ದೇಶಾಂಕಗಳ ರೂಪ ಏನಿರುತ್ತೆ ಅಂತಂದ್ರೆ ಸಾಮಾನ್ಯ ರೂಪ ಎಕ್ಸ್ ಕಾಮ ವೈ ರೂಪದಲ್ಲಿ. ಎಕ್ಸ್ ಅಕ್ಷದ ನಿರ್ದೇಶಾಂಕ ಎಕ್ಸ್ ಅಕ್ಷದ ಮೇಲೆ ಎಕ್ಸ್ ಅಷ್ಟೇ ಇರುತ್ತೆ, ವಾಯ್ ಅಕ್ಷ ಪಾಯಿಂಟ್ ಏನಾಗಿರುತ್ತೆ? ಝೀರೋ ಆಗಿರುತ್ತೆ. ಓಕೆ, ಎಕ್ಸ್ ಅಕ್ಷದ ನಿರ್ದೇಶಾಂಕ ರೂಪ ಏನು ಅಂದ್ರೆ ಎಕ್ಸ್ ಕಾಮ ಝೀರೋ. ಇಲ್ಲಿದೆ ಎಲ್ಲ ಒನ್ ಅಂತ ಇದೆ, ಇದು ಒನ್ ಕಾಮ ಝೀರೋ, ಇದು ಟೂ ಕಾಮ ಝೀರೋ, ನೆಕ್ಸ್ಟ್ ಇದು ತ್ರೀ ಕಾಮ ಝೀರೋ. ಯಾಕಂದ್ರೆ ಇದು ಎಕ್ಸ್ ಅಕ್ಷದ ಮೇಲೆ ಅಷ್ಟೇ ಇದೆ ಪಾಯಿಂಟ್ಸು, ಇಲ್ಲಿ ನಡು ಬಂದಿಲ್ಲ, ಇಲ್ಲಿ ಎಕ್ಸ್ ಅಕ್ಷದ ಮೇಲೆ ಕೇಳ್ತಾ ಇದ್ದಾರೆ. ಸೊ ಗೊತ್ತಾಯ್ತಲ್ವಾ, ಎಕ್ಸ್ ಅಕ್ಷದ ನಿರ್ದೇಶಾಂಕ ರೂಪ ಏನು ಅಂದ್ರೆ ಎಕ್ಸ್ ಕಾಮ ಝೀರೋ. ಅದೇ ರೀತಿ ವಾಯ್ ಅಕ್ಷದ ನಿರ್ದೇಶಾಂಕಗಳ ರೂಪ ಅಂದ್ರೆ ವಾಯ್ ಅಕ್ಷದ ಮೇಲೆ ವಾಯ್ ಪಾಯಿಂಟ್ ಅಷ್ಟೇ ಇರುತ್ತೆ ಅಂತ ಹೇಳಿದ್ರೆ ವಾಯ್ ಪಾಯಿಂಟ್ ಇಲ್ಲಿ ಕೊಟ್ಟಿದ್ದೀವಿ, ಎಕ್ಸ್ ಅಕ್ಷ ಇರಲ್ಲ ಅಂತಂದ್ರೆ ಎಕ್ಸ್ ಬರೋಲ್ಲ ಏನ್ ಬರಬೇಕು ಅಂತಂದ್ರೆ ಝೀರೋ ಬರಬೇಕು. ಓಕೆ, ಸಿಂಪಲ್ ಇಷ್ಟೇ ಅಲ್ವಾ. ಎಕ್ಸ್ ಅಕ್ಷದ ನಿರ್ದೇಶಾಂಕಗಳ ರೂಪ ಎಕ್ಸ್ ಕೊಮ ಝೀರೋ, ವಾಯ್ ಅಕ್ಷದ ನಿರ್ದೇಶಾಂಕಗಳ ರೂಪ ಸಾಮಾನ್ಯ ರೂಪ ಏನು ಅಂದ್ರೆ zero comma y. Okay okay friends, next point ಏನಿದೆ ಅಂತಂದ್ರೆ ಎಕ್ಸ್ ಅಕ್ಷದಿಂದ ಯಾವುದೇ ಬಿಂದುವಿಗೆ ಇರುವ ದೂರವನ್ನ ಲಂಬ ದೂರ ಎನ್ನುವರು, ಕೋಆರ್ಡಿನೇಟ್ ಅಂತ ಕರಿತೀವಿ. ಎಕ್ಸ್ ಅಕ್ಷ ಎಕ್ಸ್ ಅಕ್ಷದಿಂದ ಯಾವುದೇ ಬಿಂದುವಿಗೆ ಈ ದೂರ ಇರುತ್ತಲ್ಲ, ಎಕ್ಸ್ ಅಕ್ಷ ಯಾವುದೇ ಬಿಂದುವಿಗಿಂದ ಎಕ್ಸ್ ಅಕ್ಷಕ್ಕೆ ಇರುವ ದೂರಕ್ಕೆ ನಾವೇನಂತ ಕರಿತೀವಿ? ಲಂಬ ದೂರ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ವಾಯ್ ಅಕ್ಷದಿಂದ ಯಾವುದೇ ಬಿಂದುವಿಗೆ ಇರುವ ದೂರವನ್ನ ಕ್ಷಿತಿಜ ದೂರ ಅಂತ ಕರಿತೀವಿ. ವಾಯ್ ಅಕ್ಷದಿಂದ ಯಾವುದೇ ಬಿಂದುವಿಗೆ ಇರುವ ದೂರವನ್ನ ಏನಂತ ಕರಿತೀವಿ? ಕ್ಷಿತಿಜ ದೂರ ಅಂತ ಕರಿತೀವಿ. ಎಕ್ಸ್ ಅಕ್ಷದಿಂದ ಯಾವುದೇ ಬಿಂದುವಿಗೆ ಇರುವ ದೂರ ಲಂಬ ದೂರ, ವಾಯ್ ಅಕ್ಷದಿಂದ ಯಾವುದೇ ಬಿಂದುವಿಗೆ ಇರುವ ದೂರವನ್ನ ನಾವೇನಂತ ಕರಿತೀವಿ? ಕ್ಷಿತಿಜ ದೂರ ಅಂತ ಕರಿತೀವಿ. ಓಕೆ, ಸಿಂಪಲ್ ಇಷ್ಟೇ ಅದು. ನೆಕ್ಸ್ಟ್ ಏನು ಅಂತಂದ್ರೆ ಅವಾಗಲೇ ಹೇಳಿದ್ದೀನಿ, ಒಂದನೇ ಚತುರ್ಥಕ, ಎರಡನೇ ಚತುರ್ಥಕ, ಮೂರನೇ ಚತುರ್ಥಕ, ನಾಲ್ಕನೇ ಚತುರ್ಥಕ, first quadrant, second quadrant, third quadrant and fourth quadrant ಅಂತ ಇದೆ. ಇದ್ರ ಮೇಲೆ ಕ್ವಶನ್ಸ್ಗಳು ಯಾವ ರೀತಿ ಬರ್ಬೋದು ಅಂತಂದ್ರೆ ಈ ಕೆಳಗಿನ ಬಿಂದುಗಳು ಯಾವ ಚತುರ್ಥಕದಲ್ಲಿವೆ, ಈ ಕೋಆರ್ಡಿನೇಟ್ ಪಾಯಿಂಟ್ಸ್ which quadrant, ಯಾವ ಕ್ವಾಡ್ರಂಟ್ ನಲ್ಲಿ ಬರುತ್ತೆ ಅನ್ನೋಂಥದ್ದು ಕ್ವಶನ್ ಆಗಿರುತ್ತೆ. ಟೂ ಕಾಮ ಟೂ ಅಂತ ಇದೆ. ಟೂ ಕಾಮ ಟೂ ಅಂದ್ರೆ ಏನು? ಚಿಹ್ನೆ ಏನು ಕೊಟ್ಟಿಲ್ಲ ಅಂದ್ರೆ ಏನಿರುತ್ತೆ? ಪ್ಲಸ್ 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 ಎಲ್ಲಿರುತ್ತೆ? ಒಂದನೇ ಚತುರ್ಥಕ. ಓಕೆ, ನೆಕ್ಸ್ಟ್ ಮೈನಸ್ ಮೈನಸ್ ಸಿಕ್ಸ್ ಮತ್ತೆ ಫೋರ್ ಇದೆ. Minus comma plus minus comma plus ಎಲ್ಲಿದೆ? ಎರಡನೇ ಚತುರ್ಥಕದಲ್ಲಿದೆ. ನೆಕ್ಸ್ಟ್ ಒಂಬತ್ತು ಕೊಮ ಮೈನಸ್ ಆರು ಅಂತ ಇದೆ. ಒಂದನೇದು ಪ್ಲಸ್, ಎರಡನೇದು ಮೈನಸ್, ಒಂದನೇದು ಪ್ಲಸ್ ಎರಡನೇದು ಮೈನಸ್ ಇರುವಂತದ್ದು ಅಕ್ಷ ಯಾವುದು, ಸಾರಿ ಯಾವುದು ಅಂತಂದ್ರೆ ಕ್ವಾಡ್ರಂಟ್ ಯಾವುದು ಅಂತಂದ್ರೆ ನಾಲ್ಕನೇ ಚತುರ್ಥಕ ಅಥವಾ quadrant, fourth quadrant. Minus one minus three ಅಂತ ಇದೆ. ಮೈನಸ್ ಒಂದು ಮೈನಸ್ ಮೂರು ಅಂದ್ರೆ ಯಾವುದು? ಮೂರನೇ ಚತುರ್ಥಕ. ಓಕೆ, ಈ ರೀತಿ ಗೊತ್ತಾಯ್ತಲ್ವಾ? ಇವಿಷ್ಟುಗಳನ್ನ ನೀವೇ ಹೇಳ್ತೀರಾ ಯಾವ್ಯಾವ ಚತುರ್ಥಕದಲ್ಲಿ ಬರುತ್ತೆ ಅಂತ. ಓಕೆ, ಇಲ್ಲಿ ನೋಡಿ, six comma minus five, plus minus plus minus ಇರುವಂತದ್ದು ಯಾವುದು? ಫೋರ್ತ್ ಕ್ವಾಡ್ರಂಟ್, ನಾಲ್ಕನೇ ಚತುರ್ಥಕ. Minus comma minus minus comma minus ಬರುವಂತದ್ದು ಯಾವುದು? Third quadrant. Next minus comma minus same third quadrant. Next minus comma plus ಅಂತ ಇದೆ. ಮೈನಸ್ ಪ್ಲಸ್ ಬರುವಂತದ್ದು ಯಾವುದು? Second quadrant. Plus comma minus, two comma minus ತಿಂದು ಪ್ಲಸ್ ಕೊಮ ಮೈನಸ್ ಯಾವ್ದ್ರಲ್ಲಿ ಬರುತ್ತೆ? Plus comma minus fourth quadrant. Next minus comma ಪ್ಲಸ್ ಅಂತ ಇದೆ. ಮೈನಸ್ ಕಾಮ ಪ್ಲಸ್ ಯಾವ್ದ್ರಲ್ಲಿ ಬರುತ್ತೆ? ಸೆಕೆಂಡ್ ಕ್ವಾಡ್ರೆಂಟಲ್ಲಿ ಬರುತ್ತೆ. ಓಕೆ, ಗೊತ್ತಾಯ್ತಲ್ವಾ? ಈಸಿ ಇದೆ. ಇದರ ರಿಲೇಟೆಡ್ ಕೆಲವೊಂದು ಕ್ವಶನ್ಗಳಿದೆ ನೋಡಿ. ಎಕ್ಸ್ ನಿರ್ದೇಶಾಂಕ ಬಿಂದುವು ಮೂರನೇ ಚತುರ್ಥಕದಲ್ಲಿರುವುದು, ಅದರ ಚಿಹ್ನೆ. ಎಕ್ಸ್ ನಿರ್ದೇಶಾಂಕ ಬಿಂದು ಯಾವ ಚತುರ್ಥಕದಲ್ಲಿ ಕೊಟ್ಟಿದ್ದಾರೆ? ಮೂರನೇ ಚತುರ್ಥಕದಲ್ಲಿ. ಮೂರನೇ ಚತುರ್ಥಕದಲ್ಲಿ ನಮ್ಗೆ ಗೊತ್ತಿದೆ ಒಂದು ಎರಡು ಮೂರು ನಾಲ್ಕು. ಮೂರನೇ ಚತುರ್ಥಕದಲ್ಲಿ ಎರಡು ಚಿಹ್ನೆಗಳೇನಾಗಿರುತ್ತೆ ಅಂದ್ರೆ ಮೈನಸ್ ಆಗಿರುತ್ತೆ. ಎಕ್ಸ್ ನ ನಿರ್ದೇಶಾಂಕ ಬಿಂದುವು ಇದ್ರಲ್ಲಿ ಏನಿರುತ್ತೆ, ಎಕ್ಸ್ ನ ಚಿಹ್ನೆ ಏನಿರುತ್ತೆ ಅಂತ ಗೊತ್ತಾಯ್ತಲ್ವಾ? ಇದು ಒಂದನೇದು ಎಕ್ಸ್ ಆಗಿರುತ್ತೆ, ಇದು ವೈ ಆಗಿರುತ್ತೆ. ಮೂರನೇ ಚತುರ್ಥಕದಲ್ಲಿ ಎಕ್ಸ್ ನ ಚಿಹ್ನೆ ಮೈನಸ್, ವೈ ನ ಚಿಹ್ನೆ ಕೂಡ ಏನಾಗಿರುತ್ತೆ? ಮೈನಸ್ ಆಗಿರುತ್ತೆ. ಸೊ ಎಕ್ಸ್ ನಿರ್ದೇಶಾಂಕ ಬಿಂದು ಮೂರನೇ ಚತುರ್ಥಕದಲ್ಲಿ ಯಾವ ಚಿಹ್ನೆ ಆಗಿರುತ್ತೆ ಅಂದ್ರೆ ಮೈನಸ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಎಕ್ಸ್ ನಿರ್ದೇಶಾಂಕವು ವೈ ನಿರ್ದೇಶಾಂಕವು ಎರಡನೇ ಚತುರ್ಥಕದಲ್ಲಿ ಸಂಧಿಸುವ ಚಿಹ್ನೆ. ಎರಡನೇ ಚತುರ್ಥಕದಲ್ಲಿ ಎಕ್ಸ್ ಮತ್ತೆ ವೈ ಯಾವ ಪಾಯಿಂಟ್ಸ್ ಇರುತ್ತೆ, ಯಾವ ಚಿಹ್ನೆ ಇರುತ್ತೆ? ಮೈನಸ್ ಕಾಮ ಪ್ಲಸ್ ಆಗಿರುತ್ತೆ. ಇದರಲ್ಲಿ ಆಪ್ಷನ್ ಯಾವುದು? Option A. Okay, next zero comma ನಾಲ್ಕು ಬಿಂದುಗಳು ಇದರಲ್ಲಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲೇನ್ ಕೊಟ್ಟಿದ್ದಾರೆ ನೋಡಿ, ಇಷ್ಟರಲ್ಲಿ ಅಬ್ಸರ್ವ್ ಮಾಡ್ಕೋಬೇಕು. ಝೀರೋ ಕಾಮ ಫೋರ್ ಅಂತ ಇದೆ. ಇದು ಎಕ್ಸ್ ಪಾಯಿಂಟ್, ಇದು ವೈ ಪಾಯಿಂಟ್. ಎಕ್ಸ್ ಅಕ್ಷದಲ್ಲಿ ಸೊನ್ನೆ ಇದೆ ಅಂದ್ರೆ ಇದು ಎಕ್ಸ್ ಅಕ್ಷದಲ್ಲಿಲ್ಲ, ಯಾವ ಅಕ್ಷದಲ್ಲಿದೆ? ವೈ ಅಕ್ಷದಲ್ಲಿದೆ ಇದು. ಹಾಗಾದ್ರೆ ಇದು ಆಪ್ಷನ್ಗಳು ಅಲ್ಲ ಅಂತ ನಮ್ಗೆ ಗೊತ್ತಾಯ್ತು. ವಾಯ್ ಅಕ್ಷದಲ್ಲಿದೆ, ವಾಯ್ ಅಕ್ಷದಲ್ಲಿದ್ದು ಇಲ್ಲೇನಿದೆ? ಫೋರ್ ಅಂದ್ರೆ ಏನು? ಪ್ಲಸ್ ಫೋರ್ ಅಂತ ಅರ್ಥ. ಓಕೆ, ಹಾಗಾದ್ರೆ ಇದು ವಾಯ್ ಅಕ್ಷದ ಮೇಲೆ ಏನಿದೆ? ಧನಾತ್ಮಕ ಭಾಗ ಆಗಿದೆ, ವಾಯ್ ಅಕ್ಷದ ಮೇಲೆ ಋಣಾತ್ಮಕ ಭಾಗ ಆಗಿಲ್ಲ. ಓಕೆ, ಗೊತ್ತಾಯ್ತಲ್ವಾ ಈ ಕ್ವಶನ್. ನೆಕ್ಸ್ಟ್ ಎಕ್ಸ್ ಅಕ್ಷದ ಮೇಲೆ ಇರುವ ವಾಯ್ ನಿರ್ದೇಶಾಂಕ. ಎಕ್ಸ್ ಅಕ್ಷದ ಮೇಲೆ ವಾಯ್ ನಿರ್ದೇಶಾಂಕ ಇರುತ್ತಾ? ಇಲ್ಲ. ಸೊ ಎಕ್ಸ್ ಅಕ್ಷದ ಮೇಲೆ ಇರುವ ವಾಯ್ ನಿರ್ದೇಶಾಂಕ ಯಾವುದು ಅಂತಂದ್ರೆ ಶೂನ್ಯ, ಸೊನ್ನೆ ಆಗಿರುತ್ತೆ. ನೆಕ್ಸ್ಟ್ ಪಿ ಮತ್ತು ಕ್ಯೂ ಎರಡು ಬಿಂದುಗಳ ನಿರ್ದೇಶಾಂಕಗಳು ಕ್ರಮವಾಗಿ ಈ ರೀತಿ ಇದೆ. ಇದು ಪಿ ಪಾಯಿಂಟ್, ಇದು ಕ್ಯೂ ಪಾಯಿಂಟ್ ಅಂತ ಅರ್ಥ. ಓಕೆ, ಹಾಗಾದ್ರೆ ಪಿ ಯ ಎಕ್ಸ್ ನ ನಿರ್ದೇಶಾಂಕ ಮೈನಸ್ ಕ್ಯೂ ನ ಎಕ್ಸ್ ನ ನಿರ್ದೇಶಾಂಕ ಕೇಳಿದ್ದಾರೆ. ಇದು ಪಿ ಪಾಯಿಂಟ್, ಪಿ ಪಾಯಿಂಟ್ ನಲ್ಲಿ ಎಕ್ಸ್ ನ ನಿರ್ದೇಶಾಂಕ ಎಷ್ಟಿದೆ? ಎರಡಿದೆ. ಓಕೆ, ಮೈನಸ್ ನೆಕ್ಸ್ಟ್ ಇಲ್ಲೇನಿದೆ? ಮೈನಸ್. ಮತ್ತೆ ಕ್ಯೂನ ಎಕ್ಸ್ ನ ನಿರ್ದೇಶಾಂಕ, ಕ್ಯೂನಲ್ಲಿ ಎಕ್ಸ್ ನ ನಿರ್ದೇಶಾಂಕ ಏನಿದೆ? ಮೈನಸ್ ಆರು ಅಂತ ಇದೆ. ಓಕೆ, ಇದೆರಡು ಮೈನಸ್ ಇಂಟು ಮೈನಸ್ ಏನಾಗುತ್ತೆ ನಮಗೆ ಗೊತ್ತಿದೆ, ಪ್ಲಸ್ ಆಗುತ್ತೆ. ಎರಡು ಕಾರ್ ಕೂಡಿಸಿದ್ರೆ ಎಷ್ಟು? ಎಂಟು. ಇದರ ಉತ್ತರ ಎಷ್ಟು? ಎಂಟು. So option D. Okay, easy ಇದೆ ಅಲ್ವಾ? ನೆಕ್ಸ್ಟ್ ಕ್ವಶನ್ ಏನಿದೆ, ಎಕ್ಸ್ ಅಕ್ಷದ ಋಣಾತ್ಮಕ ಭಾಗದ ಮೇಲೆ ಮೂಲ ಬಿಂದುವಿನಿಂದ ಐದು ಮಾನಗಳು ದೂರವಿರುವಂತ ಬಿಂದುವಿನ ನಿರ್ದೇಶಾಂಕಗಳು ಅಂತ ಕೇಳಿದ್ದಾರೆ. ಎಕ್ಸ್ ಅಕ್ಷದ ಋಣಾತ್ಮಕದ ಭಾಗದ ಮೇಲೆ ನಮಗೆ ಗೊತ್ತಿದೆ, ಎಕ್ಸ್ ಅಕ್ಷದಲ್ಲಿ ಬಲಭಾಗದಲ್ಲಿ ಪ್ಲಸ್ ಇರುತ್ತೆ, ಎಡಭಾಗದಲ್ಲಿ ಏನಿರುತ್ತೆ ಅಂತ ಗೊತ್ತಿದೆ, ಮೈನಸ್ ಇರುತ್ತೆ ಅಂತ ಗೊತ್ತಿದೆ. ಋಣಾತ್ಮಕ ಭಾಗದ ಮೇಲಿನ ಮೇಲೆ ಈ ಕಡೆ ಈ ಸೈಡ್. ಓಕೆ, ಮೂಲ ಬಿಂದುವಿನಿಂದ ಈ ಇದು ಮೂಲ ಬಿಂದು ಅಂತ ನಮಗೆ ಗೊತ್ತಿದೆ. ಮೂಲ ಬಿಂದುವಿನಿಂದ ಐದು ಮಾನಗಳು ದೂರವಿರುವ ಬಿಂದು, ಈ ಕಡೆಯಿಂದ ಐದು ಬಿಂದು ಐದು ಮಾನಗಳು ದೂರವಿರುವ ಬಿಂದುವಿನ ನಿರ್ದೇಶಾಂಕ ಈ ಕಡೆ ಐದು ಇರುತ್ತೆ. ಇದು ಎಕ್ಸ್ ಅಕ್ಷದ ಮೇಲೆ ಇರುತ್ತೆ ಅಂದ್ರೆ ವೈ ಪಾಯಿಂಟ್ ಏನಾಗಿರುತ್ತೆ? ಝೀರೋ ಆಗಿರುತ್ತೆ. ಈ ಕಡೆ ಮೈನಸ್ ಅಲ್ಲಿ ಇರೋದ್ರಿಂದ ಇದು minus five comma zero. So option ಯಾವುದು ಅಂತಂದ್ರೆ C, minus five comma zero. Okay, ಗೊತ್ತಾಯ್ತಲ್ವಾ ಈ ಕ್ವಶನ್? ನೆಕ್ಸ್ಟ್ ಟಾಪಿಕ್ ಯಾವುದು ಅಂತಂದ್ರೆ ರೇಖೆಯ ಇಳಿಜಾರು ಅಂತ ಇದೆ, ಸ್ಲೋಪ್ ಆಫ್ ಅ ಲೈನ್. ಇದ್ರ ಸ್ಲೋಪ್ ಮೇಲೆ ಕ್ವಶನ್ಗಳನ್ನ ಕೇಳುವಂತ ಚಾನ್ಸಸ್ ಇದೆ, ಇಳಿಜಾರದ ಮೇಲೆ ಕ್ವಶನ್ ಬರ್ಬೋದು. ರೇಖೆಯ ಓರೆ ಕೋನವನ್ನು ಕೊಟ್ಟಾಗ ಇಳಿಜಾರನ್ನ ಕಂಡುಹಿಡಿಯುವುದು. ಈ ರೀತಿ ರೇಖೆ ಇರುತ್ತಲ್ಲ, ಈ ರೀತಿ ಈ ರೇಖೆಗೆ ನಾವು ಈ ಹೀಗೆ ಮಾಡಿದ್ರೆ ಇಲ್ಲಿ ಕಂಡುಹಿಡಿತೀವಲ್ಲ, ಇದಕ್ಕೆ ನಾವೇನಂತ ಕರಿತೀವಿ? ಸ್ಲೋಪ್ ಅಂತ ಕರಿತೀವಿ. ಯಾವಾಗ ಅಂತಂದ್ರೆ ರೇಖೆಯ ಓರೆ ಕೋನ, ಇಲ್ಲಿ ಈ ಕೋನವನ್ನ ಕೊಟ್ಟಾಗ ಇದಕ್ಕೆ ನಾವೇನಂತ ಕರಿತೀವಿ? ಓರೆ ಕೋನ. ಈ ಓರೆ ಕೋನವನ್ನ ಥೀಟಾ, ಥೀಟಾವನ್ನ ಕೊಟ್ಟಾಗ ರೇಖೆಯ ಇಳಿಜಾರನ್ನ ಕಂಡುಹಿಡಿಯೋದು ಹೇಗೆ ಅನ್ನುವಂಥದ್ದು ಕ್ವಶನ್ ಇದೆ. ಇದರ ಸೂತ್ರ ಇದು, finding slope of a line when angle of inclination is given. Angle of inclination ಕೊಟ್ಟಾಗ ನಾವು ಸ್ಲೋಪ್ ಅನ್ನ ಫೈಂಡ್ ಔಟ್ ಮಾಡೋದು ಹೇಗೆ ಅನ್ನೋದು ಇದ್ರಲ್ಲಿ ಹೇಳ್ತಾ ಇದ್ದೀನಿ. ಇದ್ರ ಫಾರ್ಮುಲಾ ಏನು ಅಂತಂದ್ರೆ M is equal to tan theta. Theta ಅನ್ನುವಂಥದ್ದೇನು? ಓರೆ ಕೋನ. ಎಂ ಅಂದ್ರೇನು? ಸ್ಲೋಪ್, ಇಳಿಜಾರು. ಓಕೆ, ಗೊತ್ತಾಯ್ತಲ್ವಾ? ಸಿಂಪಲ್ ಇಷ್ಟೇ. ಇಲ್ಲಿ ತೀಟಾನಲ್ಲಿ ಹಾಕಬೇಕು, ತೀಟಾನಲ್ಲಿ ಒಂದು ಆ್ಯಂಗಲ್ ಆ್ಯಂಗಲ್ ಕೊಟ್ಟಿರ್ತಾರೆ, ಅದನ್ನ ಹಾಕಿ ಇಲ್ಲಿ ಕಂಡುಹಿಡಿಬೇಕು. ಅದು ಅವಾಗ ನಮ್ಗೆ ಏನು ಸಿಗುತ್ತೆ ಅಂದರೆ ಇಳಿಜಾರು ಸಿಗುತ್ತೆ. ಓಕೆ, ಈ ಕೆಳಗಿನ ಓರೆ ಕೋನಗಳನ್ನು ಕೊಟ್ಟಾಗ ರೇಖೆ ಇಳಿಜಾರನ್ನು ಕಂಡುಹಿಡಿಯಿರಿ. ನಿಮಗೆ ಗೊತ್ತಿರಬೇಕು, ಇದು ತ್ರಿಕೋನಮಿತಿ ಅನ್ನುವಂಥ ಪಾಠದಲ್ಲಿ ಬರುತ್ತೆ, ಟ್ರಿಗ್ನೋಮೆಟ್ರಿನಲ್ಲಿ ಬರುತ್ತೆ. ಟ್ಯಾನ್ ಝೀರೋ ಎಷ್ಟು ಅಂತ ಗೊತ್ತಿರಬೇಕು. ಟ್ಯಾನ್ ಝೀರೋ ನೆನ್ಪಿಟ್ಕೊಳ್ಳಿ. ಈ ಪಾಠ ಈ ಪಾಠ ಬಗ್ಗೆ ಹೇಳುವಾಗ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಟ್ಯಾನ್ ಝೀರೋ ಅಂದ್ರೆ ಎಷ್ಟು ವ್ಯಾಲ್ಯೂ, ಟ್ಯಾನ್ ತರ್ಟಿ ಅಂದ್ರೆ ಎಷ್ಟು, ಹೇಗೆ ಬಂತು ಅನ್ನೋದನ್ನು ನಾನು ಅಲ್ಲಿ ಹೇಳ್ತೀನಿ. ಇಲ್ಲಿ ಜಸ್ಟ್ ನೆನ್ಪಿಟ್ಕೊಂಡ್ರೆ ಸಾಕು. Tan zero is zero, tan thirty ಅಂದ್ರೆ one by root three, tan forty five degree ಅಂದ್ರೆ ಒಂದು, ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಅಂದ್ರೆ root three, tan ninety degree ಅಂದ್ರೆ ಇನ್ಫಿನಿಟಿ ಅಂತ ಕರಿತೀವಿ. ಓಕೆ, ಇಲ್ಲಿ ಫಸ್ಟ್ ಓರೆ ಕೋನ theta is equal to ninety degree ಕೊಟ್ಟಿದ್ದಾರೆ. ನಮಗೆ ಗೊತ್ತಿದೆ formula M is equal to tan theta. Tan ಹಾಗೆ ಬರೀರಿ, ಥೀಟಾ ಇದ್ದಲ್ಲಿ ninety degree, M tan theta ಅಂದ್ರೇನು? M is equal to tan ninety value ಏನು? ಇನ್ಫಿನಿಟಿ ಇರುತ್ತೆ. ಇನ್ಫಿನಿಟಿ ಅಂದ್ರೆ ಏನದು? Not defined ಅಂತ ಅರ್ಥ. ಅದ್ರ ಬೆಲೆ ಗೊತ್ತಿಲ್ಲ ನಮ್ಗೆ, ಇನ್ನೂ ನಾವು ಕಂಡು ಹಿಡಿದಿಲ್ಲ. ಸೊ ಹಾಗಾಗಿ ಇಲ್ಲಿ ಇಳಿಜಾರನ್ನ ನಿರೂಪಿಸಲು ಸಾಧ್ಯವಿಲ್ಲ ಈ ಒಂದು ಬೆಲೆಗಷ್ಟೇ. Okay, next theta is equal to forty five degree ಆದಾಗ M is equal to tan theta ಅಂತ ಗೊತ್ತಿದೆ. ಎಂ ಬರೀರಿ ಹಾಗೆ, ಟ್ಯಾನ್ ತರ್ಟಿ ಥೀಟಾ ಅಂದ್ರೇನು forty five degree, tan forty five degree ಎಷ್ಟಿರುತ್ತೆ ಅಂತ ನಮಗೆ ಗೊತ್ತಿದೆ, ಒನ್ ಇದೆ. ಸೊ ಇದ್ರ ಸ್ಲೋಪು ಅಥವಾ ಇಳಿಜಾರು ಎಷ್ಟು ಬರುತ್ತೆ? ಒನ್ ಅಂತ ಬರುತ್ತೆ. Next theta is equal to thirty degree, M tan theta.
Tan of thirty degree, tan of thirty degree ಎಷ್ಟಿದೆ? One by root three. So answer ಏನು ಬರುತ್ತೆ? One by root three. Tan ಈ ಸ್ಟ್ಯಾಂಡರ್ಡ್ ವ್ಯಾಲ್ಯೂಸ್ ಮೇಲೆ ಜಾಸ್ತಿ ಕೇಳುವಂಥ ಚಾನ್ಸಸ್ ಇದೆ. ನೆಕ್ಸ್ಟ್ ಇದನ್ನ ಬಿಟ್ಟು ಬೇರೆದು ನಾವು ಆಂಗಲ್ ನೋಡೋದಕ್ಕೆ ಹೋದ್ರೆ ಅಲ್ಲಿ ಲಾಗ್ ಟೇಬಲ್, ಲಾಗ್ ಬುಕ್ ಅಂತ ಇರುತ್ತೆ, ಅದ್ರ ಸಹಾಯದಿಂದ ನಾವು ನೋಡ್ಬೇಕಾಗುತ್ತೆ. ಸೊ ಅದರ ಆ ಕಾರಣದಿಂದ ಇವೇ ಸ್ಟ್ಯಾಂಡರ್ಡ್ ವ್ಯಾಲ್ಯೂಸ್ನ ಕೊಡೋ ಚಾನ್ಸಸ್ ಇರುತ್ತೆ. Tan sixty degree, sixty degree ಅಂತ ಕೊಟ್ಟಿದ್ರೆ ಟ್ಯಾನ್ ಸಿಕ್ಸ್ಟಿ ಅಂದ್ರೆ ಎಷ್ಟು? ರೂಟ್ ರೂಟ್ ತ್ರೀ ಅಂತ ಬರುತ್ತೆ. Next tan is equal theta is equal to zero ಅಂದ್ರೆ tan zero is zero. Okay, ಗೊತ್ತಾಯ್ತಲ್ವಾ? ಈ ರೀತಿ ಆಂಗಲ್ ಆಫ್ ಇನ್ಕ್ಲೈನೇಷನ್ ಕೊಟ್ಟಾಗ ಸ್ಲೋಪ್ ಅನ್ನ ಫೈಂಡ್ ಔಟ್ ಮಾಡುವಂತ ಫಾರ್ಮುಲಾ ಯಾವುದು ಅಂತಂದ್ರೆ m is equal to tan theta. Theta ಇದ್ರಲ್ಲಿ ಏನ್ ಮಾಡಬೇಕು? ಅವ್ರು ಕೊಟ್ಟಿರುವಂತ ವ್ಯಾಲ್ಯೂ ಹಾಕಿ ಅದ್ರ ಆನ್ಸರ್ ಏನ್ ಬರುತ್ತೆ ಅದನ್ನೇ ಬರೀಬೇಕು. ಓಕೆ, ಈಸಿ ಇದೆ ಅಲ್ವಾ? ನೆಕ್ಸ್ಟ್ ಇಲ್ಲಿ ಕ್ವಶನ್ ಏನಾಗುತ್ತೆ ಅಂದ್ರೆ ನೆಕ್ಸ್ಟ್ ರಿವರ್ಸ್ ಆಗುತ್ತೆ. ಇಲ್ಲೇನ್ ಮಾಡಿದ್ರು, ಆ, ಓರೆ ಕೋನವನ್ನ ಕೊಟ್ಟು ಇಳಿಜಾರನ್ನ ಕೇಳಿದ್ರು. ಈಗ ಉಲ್ಟಾ ಇಳಿಜಾರನ್ನ ಕೊಟ್ಟು ಓರೆ ಕೋನವನ್ನ ಕೇಳ್ತಾರೆ. ರೇಖೆಯ ಇಳಿಜಾರನ್ನ ಕೊಟ್ಟಾಗ ಓರೆ ಕೋನವನ್ನ ಕಂಡುಹಿಡಿಯುವುದು. ಒಂದೇದು ಎಂ is equal to ಒಂದು. ಎಂ ಅಂದ್ರೆ ಗೊತ್ತಿದೆ ನಮಗೆ ಸ್ಲೋಪ್, ಸ್ಲೋಪ್ ಅಥವಾ ಇಳಿಜಾರು ಅಂತ. ಎಂ is equal to ಒಂದು ಆದ್ರೆ ತೀಟಾ ಎಷ್ಟು ಅಂತ ನಮಗೆ ಗೊತ್ತಿದೆ. M is equal to tan theta. M ಎಷ್ಟು ಕೊಟ್ಟಿದ್ದಾರೆ? ಒಂದ್ ಅಂತ ಕೊಟ್ಟಿದ್ದಾರೆ. ಟ್ಯಾನ್ ತೀಟಾ ನಮ್ಮ ನಾವು ಕಂಡುಹಿಡಿಬೇಕಾದ್ರೆ ತೀಟಾ. ಟ್ಯಾನ್ ಈ ಕಡೆ ಬಂದ್ರೆ ಟ್ಯಾನ್ ಇನ್ವರ್ಸ್ ಆಫ್ ಇನ್ವರ್ಸ್ ಅಂತ ಕರಿತೀವಿ ನಾವು. ಇನ್ವರ್ಸ್ ಆಫ್ ಒನ್ ಅಂದ್ರೆ ಟ್ಯಾನ್ ಯಾವಾಗ ಒಂದಾಗಿರುತ್ತೆ ಬೆಲೆ, ಟ್ಯಾನ್ ಬೆಲೆ ಯಾವಾಗ ಒಂದಾಗಿದೆ? ಫಾರ್ಟಿ ಫೈವ್ ಡಿಗ್ರಿ ಇದ್ದಾಗ ಒಂದಾಗಿದೆ. So theta is equal to ಎಷ್ಟು? Forty five degree. Okay, next m is equal to root three, theta value ಎಷ್ಟು ಅಂತ ಕೇಳಿದ್ರೆ m is equal to tan theta. M ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ? ರೂಟ್ ತ್ರೀ ಅಂತ ಕೊಟ್ಟಿದ್ದಾರೆ. ಟ್ಯಾನ್ ತೀಟಾ ಹಾಗೆ ಬರೀ, theta is equal to tan ಈ ಕಡೆ ಹೋದ್ರೆ ಟ್ಯಾನ್ ಇನ್ವರ್ಸ್ ಆಗುತ್ತೆ. Tan inverse of root three, tan ಯಾವಾಗ ರೂಟ್ ತ್ರೀ ಇರುತ್ತೆ ಅಂತಂದ್ರೆ ಸಿಕ್ಸ್ಟಿ ಡಿಗ್ರಿ ಇದ್ದಾಗ ರೂಟ್ ತ್ರೀ ಇರುತ್ತೆ. So theta is equal to sixty degree. M is equal to infinity ಯಾವಾಗಿರುತ್ತೆ? Theta m is equal to tan theta, theta ಇಲ್ಲಿ ಇರಲಿ, ಟ್ಯಾನ್ ಈ ಕಡೆ ಬಂದ್ರೆ tan inverse of infinity, theta is equal to tan inverse of infinity. Tan ಯಾವಾಗ ಇನ್ಫಿನಿಟಿ ಇದೆ? ನೈಂಟಿ ಡಿಗ್ರಿ ಇದ್ದಾಗ ಇನ್ಫಿನಿಟಿ ಇದೆ. So theta is equal to ninety degree. ಗೊತ್ತಾಯ್ತಲ್ವ? ಇದರಲ್ಲಿ ಯಾವ್ದಾದ್ರು ವ್ಯಾಲ್ಯೂ ಕೊಟ್ಟು ಇದನ್ನು ಕೇಳ್ಬೋದು, ಅಥವಾ ಗೊತ್ತಾಯ್ತಲ್ವಾ? ಎರಡು ರೀತಿ ಕ್ವಶನ್ಗಳನ್ನ ಕೇಳುವಂತ ಚಾನ್ಸಸ್ ಇದೆ. ನೆಕ್ಸ್ಟ್ ಬಿಂದುಗಳನ್ನು ಸೇರಿಸಿದಾಗ ರೇಖೆ ಇಳಿಜಾರನ್ನು ಕಂಡುಹಿಡಿಯುವುದು. ಈ ರೀತಿ ಪಾಯಿಂಟ್ಸ್ಗಳನ್ನ ಕೊಟ್ಟಿರ್ತಾರೆ. ಈ ಪಾಯಿಂಟ್ಸ್ಗಳನ್ನ ಸೇರಿಸುವ ರೇಖೆಗೆ ನಾವೇನ್ ಮಾಡಬೇಕು? ಇಳಿಜಾರನ್ನ ಕಂಡುಹಿಡಿಬೇಕು. Okay, finding the slope of a line when two points are joining. ಹೌದಾ? ಈ ರೀತಿ ಟೂ ಪಾಯಿಂಟ್ಸ್ ಜಾಯಿನ್ ಮಾಡುವಂತ ಒಂದು ಲೈನ್ಗೆ ನಾವೇನ್ ಮಾಡ್ತಾ ಇದೀವಿ? ಸ್ಲೋಪ್ ಅನ್ನ ಫೈಂಡ್ ಔಟ್ ಮಾಡ್ತಾ ಇದೀವಿ. ಆಂಗಲ್ ಕೊಟ್ಟಾಗ m is equal to tan theta. ಈ ರೀತಿ ಪಾಯಿಂಟ್ಸ್ ಕೊಟ್ಟಾಗ m is equal to formula ಏನಾಗುತ್ತೆ ಅಂದ್ರೆ y two minus y one whole divided by x two minus x one. Okay, ಗೊತ್ತಾಯ್ತಲ್ವಾ? ಇದು ಸೂತ್ರ ನೆನ್ಪಿಟ್ಕೊಳ್ಳಿ. ಫಾರ್ಮುಲಾ ಯಾವಾಗಲೂ ಕರೆಕ್ಟಾಗಿ ಗೊತ್ತಿರ್ಬೇಕು ನಮಗೆ, ಆವಾಗಲೇ ನಾವು ಕರೆಕ್ಟಾಗಿ ಲೆಕ್ಕವನ್ನು ಮಾಡೋದಕ್ಕೆ ಸಾಧ್ಯ ಇರುತ್ತೆ. ಓಕೆ, ಇಲ್ಲಿ ನೋಡಿ ಎರಡು ಪಾಯಿಂಟ್ ಕೊಟ್ಟಿದ್ದಾರೆ. ಈ ಎರಡೂ ಬಿಂದುಗಳನ್ನು ಸೇರಿಸುವ ರೇಖೆಯ ಇಳಿಜಾರನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈ ಎರಡು ಬಿಂದುಗಳನ್ನು ಬರ್ಕೋಬೇಕು. ಯಾವಾಗಲೂ ನಾನು ಹೇಳಿದ್ದೀನಿ, ಒಂದು ಬಿಂದು ಯಾವ ರೂಪದಲ್ಲಿರುತ್ತೆ? ಎಕ್ಸ್ ರೂಪದಲ್ಲಿರುತ್ತೆ. ಎರಡು ಸೆಟ್ ಕೊಟ್ಟಿರೋದ್ರಿಂದ ಇದನ್ನ ಎಕ್ಸ್ ಒನ್ ವೈ ಒನ್ ಅಂತ ಕರೆಯೋಣ, ಇದನ್ನ ಎಕ್ಸ್ ಟು ವೈ ಟು ಅಂತ ಕರೆಯೋಣ. ಹಾಗಾದ್ರೆ x one is equal to minus ನಾಲ್ಕು, y one is equal to ಒಂದು ಅಂತ, x two is equal to minus ಐದು, y two is equal to ಎರಡು ಅಂತ ಅರ್ಥ.
ಎರಡು ಬಿಂದುಗಳನ್ನ ಕೊಟ್ಟಾಗ ಇಳಿಜಾರನ್ನ ಕಂಡುಹಿಡಿಯುವಂಥ ಫಾರ್ಮುಲಾ ಗೊತ್ತಿದೆ, y two minus y one divided by x two minus x one. Y two ಅಂದ್ರೆ ಎಷ್ಟಿದೆ? ವೈ ಟು ಅಂದ್ರೆ ಎರಡು, ಮೈನಸ್ ವೈ ಒನ್ ಅಂದ್ರೆ ಒಂದಿದೆ. ನೆಕ್ಸ್ಟ್ ಎಕ್ಸ್ ಟು ಎಷ್ಟಿದೆ? ಮೈನಸ್ ಐದು ಮೈನಸ್ಸು, ಮತ್ತೆ ಎಕ್ಸ್ ಒನ್ ಎಷ್ಟಿದೆ? ಮೈನಸ್ ಇದೆ. ಮೈನಸ್ ಬಂದಾಗ ಬ್ರಾಕೆಟ್ ಅನ್ನು ಹಾಕೊಳ್ಳೋದು ಇಂಪಾರ್ಟೆಂಟ್ ಆಗಿರುತ್ತೆ, ಇಲ್ಲಾಂದ್ರೆ ಚಿಹ್ನೆಗಳು ತಪ್ಪಾಗಿ ಆನ್ಸರ್ ತಪ್ಪು ಬರುವಂತ ಚಾನ್ಸಸ್ ಇರುತ್ತೆ. ಎರಡರಲ್ಲಿ ಒಂದು ಹೋದ್ರೆ ಒಂದು, ಇದು ಮೈನಸ್ ಹಾಗೆ ಇರಲಿ. ಮೈನಸ್ ಇಂಟು ಮೈನಸ್, ಎರಡು ಚಿಹ್ನೆ ಬಂದ್ರೆ ಗುಣಿಸ್ಬೇಕು. ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಇದು ಒಂದು ಮೈನಸ್ ಐದು ಪ್ಲಸ್ ನಾಲ್ಕು ಅಂದ್ರೆ ನಮ್ಗೆ ಗೊತ್ತಿದೆ, ದೊಡ್ಡರಲ್ಲಿ ಸಣ್ಣ ಸಂಖ್ಯೆನ ಕಳಿಬೇಕು. ಐದರಲ್ಲಿ ನಾಲ್ಕು ಹೋದ್ರೆ ಒಂದು, ದೊಡ್ಡ ಸಂಖ್ಯೆ ಚಿಹ್ನೆನ ಬರಿತೀವಿ, ಮೈನಸ್ ಒಂದು. ಒಂದು ಬೈ ಮೈನಸ್ ಒನ್ ಅಂದ್ರೆ ಒಂದು ಬೈ ಒನ್ ಅಂದ್ರೆ ಒಂದ್ ಅಂತಾನೆ ಬರಿಬೋದು. ಪ್ಲಸ್ ಬೈ ಮೈನಸ್ ಏನಾಗುತ್ತೆ ಅಂತ ನಮಗೆ ಗೊತ್ತಿದೆ, ಮೈನಸ್ ಒಂದ್ ಅಂತ ಆಗುತ್ತೆ. ಓಕೆ, ನೆಕ್ಸ್ಟ್ ಈ ಪಾಯಿಂಟ್ಸ್ನ ಕೊಟ್ಟಿದ್ದಾರೆ. ಈ ಪಾಯಿಂಟ್ಸ್ನಲ್ಲಿ ಎಕ್ಸ್ ಒನ್ ಏನು ನಾಲ್ಕು, ವೈ ಒನ್ ಏನು ಮೈನಸ್ ಎಂಟು, ಎಕ್ಸ್ ಟು ಏನು ಐದು, ವೈ ಟು ಏನು ಮೈನಸ್ ಟು ಅಂತ ಇದೆ. ನಮಗೆ ಗೊತ್ತಿದೆ formula m is equal to y two minus y one divided by x two minus x one. Y two ಎಷ್ಟಿದೆ? ಮೈನಸ್ ಎಂಟು ಅಂತ. ವೈ ಟು ಎಷ್ಟಿದೆ? ಸಾರಿ, ಮೈನಸ್ ಎರಡು ಅಂತ ಇದೆ. ಮೈನಸ್ ವೈ ಒನ್ ಏನಿದೆ? ಮೈನಸ್ ಎಂಟು. Okay, next x two, x two minus x one, x two five ಇದೆ, ಎಕ್ಸ್ ಒನ್ ಫೋರ್ ಇದೆ, ಫೈವ್ ಮೈನಸ್ ಫೋರ್, ಇದು ಮೈನಸ್ ಎರಡು ಹಾಗೆ ಇರಲಿ. ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಎಂಟು ಅಂತ ಆಗುತ್ತೆ. ಐದರಲ್ಲಿ ನಾಲ್ಕು ಹೋದ್ರೆ ಒಂದು, ಎಂಟರಲ್ಲಿ ಎರಡು ಹೋದ್ರೆ ಮೇಲಿಂದ ಆರು ಬರುತ್ತೆ, ಕೆಳಗೆ ಡಿವೈಡೆಡ್ ಬೈ ಒಂದು, ಆರು ಬೈ ಒಂದು ಅಂದ್ರೆ ಆನ್ಸರ್ ಎಷ್ಟು? ಆರು. ಓಕೆ, ಗೊತ್ತಾಗ್ತಿದೆ ಅಂತ ಅನ್ಕೋತೀನಿ. Next question, zero comma zero ಮತ್ತು ರೂಟ್ ತ್ರೀ ಕೊಮ ತ್ರೀ ಅಂತ ಇದೆ. ನಮಗೆ ಗೊತ್ತಿದೆ ಎಕ್ಸ್ ಒನ್ ವೈ ಒನ್, ಇದು ಎಕ್ಸ್ ಟು, ಇದು y two. Okay, m is equal to y two minus y one divided by x two minus x one. Y two ಏನಿದೆ? Three, y two minus y one ಅಂದರೆ three minus zero, three minus zero. X two minus x one ಅಂದರೆ ರೂಟ್ ತ್ರೀ ಮೈನಸ್ ಝೀರೋ. ಯಾವುದೇ ಸಂಖ್ಯೆಯಿಂದ ಸೊನ್ನೆಯನ್ನು ಕಳೆದ್ರೆ ಅದೇ ಸಂಖ್ಯೆ ಬರುತ್ತೆ, ತ್ರೀ ಬೈ ರೂಟ್ ತ್ರೀ. ನಮಗೆ ಗೊತ್ತಿರಬೇಕು ಮೂರನ್ನು ನಾವು ಹೇಗೆ ಬರಿತೀವಿ ಅಂದರೆ square root square root of whole square square root ಅಂತ ಬರಿತೀವಿ. ರೂಟ್ ತ್ರೀ ಹೋಲ್ ಸ್ಕ್ವೇರ್ ಅಂತ ಬರಿತೀವಿ. ಯಾಕಂದ್ರೆ ನಮ್ಗೆ ಗೊತ್ತಿದೆ ಸ್ಕ್ವೇರು ಸ್ಕ್ವೇರ್ ರೂಟು ಕ್ಯಾನ್ಸಲ್ ಆಗುತ್ತೆ. ಯಾವಾಗಲೂ ತ್ರೀಯನ್ನು ನಾವೇನಂತ ಬರಿಬೋದು? Root three whole square. Root three whole square ಅಂದ್ರೆ ಏನಂತ ಅರ್ಥ? ರೂಟ್ ತ್ರೀನ ಎರಡು ಸರಿ ಬರಿಬೋದು ಅಂತ ಅರ್ಥ. ತ್ರೀನ ನಾವೇನಂತ ಬರಿಬೋದು? Root three into root three ಅಂತ ಬರಿಬೋದು. ಇಲ್ಲೂ ಕೂಡ ರೂಟ್ ತ್ರೀ ಇದೆ. ಈ ರೂಟ್ ತ್ರೀ ಈ ರೂಟ್ ತ್ರೀ ಕ್ಯಾನ್ಸಲ್ ಆದ್ರೆ ಎಷ್ಟು ಬರುತ್ತೆ ಆನ್ಸರು? ರೂಟ್ ತ್ರೀ ಅಂತಾನೆ ಉಳಿಯುತ್ತೆ. ಓಕೆ, ನಮಗೇನಂತಂದ್ರೆ ಅಕರಣೀಕರಿಸೋದಂತ ಕರಿತೀವಿ ನಾವು. ಈ ಛೇದದಲ್ಲಿ ಏನಿರಬಾರ್ದು ಅಂದ್ರೆ ರೂಟ್ ಈ ರೂಪದಲ್ಲಿರಬಾರ್ದು, ಅಂಶದಲ್ಲಿದ್ರೆ ನಡೆಯುತ್ತೆ. ಓಕೆ, ನೆಕ್ಸ್ಟ್ ಇದೊಂದು ಪಾಯಿಂಟ್ನ ನಿಮಗೆ ಕೊಟ್ಟಿದ್ದೀನಿ, ಇದನ್ನು ನೀವು ಮಾಡ್ಕೊಳ್ಳಿ. ಆನ್ಸರ್ ಎಷ್ಟು ಬರಬೇಕು ಅಂತಂದ್ರೆ ಮೈನಸ್ ಸೆವೆನ್ ಬೈ ಫೈವ್ ಅಂತ ಬರಬೇಕು. Okay, point minus five comma zero ಮತ್ತು ಝೀರೋ ಕೊಮ ಮೈನಸ್ ಸೆವೆನ್. ಈ ರೀತಿ ಈ ಫಾರ್ಮುಲಾದಲ್ಲಿ ಹಾಕಿ ಮಾಡಿದ್ರೆ ನಿಮ್ಗೆ ಆನ್ಸರ್ ಎಷ್ಟು ಬರಬೇಕು? Minus seven comma five. Okay, ನೆಕ್ಸ್ಟ್ ನೋಟ್ ಅಂತ ಇದೆ, ಇದು ಎರಡರ ಮೇಲೆ ಕ್ವಶನ್ಗಳನ್ನು ಕೇಳ್ತಾರೆ. ಎರಡು ರೇಖೆಗಳು ಲಂಬವಾಗಿದ್ದಾಗ, ಈ ರೀತಿ ಒಂದು ಗ್ರಾಫ್ನಲ್ಲಿ ಎರಡು ರೇಖೆಗಳು ಲಂಬವಾಗಿದ್ರೆ, when two lines are perpendicular, ಅಂದರೆ two lines each other perpendicular ಆಗಿದ್ರೆ ಅಲ್ಲೇನಾಗುತ್ತೆ ಅಂದರೆ M one into M two ಏನಾಗಿರುತ್ತೆ, ಮೈನಸ್ ಒಂದ್ ಅಂತ ಆಗಿರುತ್ತೆ. ಓಕೆ, ನೆನ್ಪಿಟ್ಕೊಳ್ಳಿ, ಲಂಬವಾಗಿದ್ರೆ ಏನಾಗಿರುತ್ತೆ M one into M two ಅಂದರೆ ಇದ್ರ ಸ್ಲೋಪು ಅದರ ಸ್ಲೋಪು ಎರಡು ಗೆರೆಗಳ ಸ್ಲೋಪುಗಳನ್ನು ಗುಣಿಸಿದ್ರೆ ನಮಗೇನು ಬರುತ್ತೆ, ಮೈನಸ್ ಒಂದ್ ಅಂತ ಬರುತ್ತೆ. ಓಕೆ, ನೆಕ್ಸ್ಟ್ ಎರಡು ರೇಖೆಗಳು ಸಮಾಂತರವಾಗಿದ್ರೆ, ಎರಡು ರೇಖೆಗಳು ಇದೇ ರೀತಿ ಒಂದು ಗ್ರಾಫ್ನಲ್ಲಿ ಸಮಾಂತರ ಆಗಿದ್ರೆ ಆ ಎರಡರುಗಳ ಸ್ಲೋಪ್ಗಳು ಏನಾಗಿರುತ್ತೆ, ಸಮ ಆಗಿರುತ್ತೆ ಅಂತ ಅರ್ಥ. ಓಕೆ, ಎರಡು ರೇಖೆಗಳು ಲಂಬವಾಗಿದ್ರೆ M one into M two is equal to minus one ಆಗಿರುತ್ತೆ. ಎರಡು ರೇಖೆಗಳು ಸಮಾಂತರವಾಗಿದ್ರೆ ಅಲ್ಲಿ ಏನಾಗಿರುತ್ತೆ ಅಂದ್ರೆ M one is equal to M two ಆಗಿರುತ್ತೆ. ಓಕೆ, ಇವೆರಡು ಪಾಯಿಂಟ್ಸ್ಗಳು ಗೊತ್ತಿರಲಿ. ಈ ಕೆಳಗಿನ ಬಿಂದುಗಳನ್ನು ಸೇರಿಸುವ ರೇಖೆಗೆ ಲಂಬವಾಗಿರುವ ರೇಖೆ ಇಳಿಜಾರನ್ನ ಕಂಡುಹಿಡಿಯಿರಿ. ಈ ಕೆಳಗಿನ ಬಿಂದುಗಳು ಎರಡು ಪಾಯಿಂಟ್ಸ್ ಕೊಟ್ಟಿರ್ತಾರೆ, ಆ ಎರಡು ರೇಖೆಗಳನ್ನ ಸೇರಿಸುವ ರೇಖೆಗೆ ಲಂಬವಾಗಿರುವ ರೇಖೆ, ಈ ರೇಖೆಗೆ ಲಂಬವಾಗಿರುವ ರೇಖೆಯ ಇಳಿಜಾರನ್ನ ಕಂಡುಹಿಡಿಯೋದಿದು. Okay, find the slope of a line perpendicular to the line joining of the following points ಅಂತ ಕೊಟ್ಟಿದ್ದಾರೆ. ಓಕೆ, ಈ ರೀತಿ ಈ ಪಾಯಿಂಟ್ ಎರಡು ಪಾಯಿಂಟ್ ಇದ್ರದ್ದು ಕಂಡುಹಿಡ್ರಿ ಅಂತ ಕೊಟ್ಟಿದ್ದಾರೆ. One comma seven minus four comma three. ನಮ್ಗೆ ಗೊತ್ತಿದೆ ಇದು ಎಕ್ಸ್ ಒನ್ ವೈ ಒನ್, ಇದು ಎಕ್ಸ್ ಟು, ಇದು ವೈ ಟು. ನಮಗೆ ಗೊತ್ತಿದೆ ಎಮ್ ಒನ್ ಫಾರ್ಮುಲಾ ಏನಂತಂದ್ರೆ ಇಲ್ಲಿ ಎಮ್ ಒನ್ ಎಮ್ ಟು ಅಂದ್ರೇನು, ಅದನ್ನೇ ಸ್ಲೋಪನ್ನೇ ಕಂಡುಹಿಡಿಯೋದು, ಇದು ಇಳಿಜಾರನ್ನೇ ಕಂಡುಹಿಡಿಯೋದು. Y two minus Y one divided by X two minus X one. Y two ಏನಿದೆ ಏಳು, ಸಾರಿ ವೈ ಟು ಮೂರು ಮೈನಸ್ ಏಳು, Y two minus Y one ಅಂದರೆ ಮೂರು ಮೈನಸ್ ಏಳು, X two minus X one ಅಂದರೆ ಮೈನಸ್ ನಾಲ್ಕು ಮೈ ಒಂದು ಅಂತ ಇದೆ. ಇಲ್ಲಿ ಮೈನಸ್ ಇರೋದು ಮೈ ಒಂದು ಮೈನಸ್ ಬರೋದು, ಇದು ಒಂದು, ಇದು ಪ್ಲಸ್ ಇರುತ್ತೆ. ಪ್ಲಸ್ ಮೂರು ಮೈನಸ್ ಸೆವೆನ್ ಅಂದ್ರೆ ಏನಾಗುತ್ತೆ, ಮೈನಸ್ ಫೋರ್ ಅಂತ ಬರುತ್ತೆ. ಮೈನಸ್ ಫೋರ್ ಮೈನಸ್ ಒನ್ ಅಂದ್ರೆ ಏನು, ಮೈನಸ್ ಫೈವ್ ಅಂತ ಬರುತ್ತೆ. ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ. So four by five. M one ಎಷ್ಟು ಬಂತು, ಫೋರ್ ಬೈ ಫೈವ್. ಇದೇ ನಮ್ಮ ಆನ್ಸರ್ ಅಲ್ಲ. Okay, M one into M two is equal to minus one. ನಾವು ಫೈಂಡ್ ಔಟ್ ಮಾಡಿದ್ದು ಎಮ್ ಒನ್, ನಮಗೆ ಬೇಕಾಗಿರೋದೇನು ಎಮ್ ಟು. ಎರಡು ರೇಖೆಗಳು ಲಂಬವಾಗಿದ್ರೆ, when two lines are perpendicular ಆಗಿದ್ರೆ ಏನಾಗಿರುತ್ತೆ ನಮ್ಗೆ ಗೊತ್ತಿದೆ, M one into M two is equal to minus one ಆಗಿರುತ್ತೆ. M two is equal to minus one into ಇರೋದ್ರಿಂದ ಕ್ರಾಸ್ ಮಲ್ಟಿಪ್ಲಿಕೇಶನ್ ಆಗುತ್ತೆ. ಅಂಶದಲ್ಲಿರೋದಂಥದ್ದು ಛೇದಕ್ಕೆ ಬರುತ್ತೆ. M one divi divided by M one ಅಂತ ಆಗುತ್ತೆ. ಮೈನಸ್ ಒಂದು ಡಿವೈಡೆಡ್ ಬೈ ಎಮ್ ಒನ್ ಎಷ್ಟು ಬಂದಿದೆ, ಫೋರ್ ಬೈ ಫೈವ್. ಯಾವಾಗಲೂ ಛೇದದ ಛೇದ ಏನಾಗುತ್ತೆ ನೆನ್ಪಿಟ್ಕೊಳ್ಳಿ, ಅಂಶಕ್ಕೆ ಹೋಗುತ್ತೆ, ಮೈನಸ್ ಒಂದೇ ಇರೋದು. ಸೊ ಐದು ಐದ ಒಂದ್ಲೆ ಏನಾಗುತ್ತೆ, ಐದು ಆಗುತ್ತೆ. ಇದು ಉಲ್ಟಾ ಆಗುತ್ತೆ ನೆನ್ಪಿಟ್ಕೊಳ್ಳಿ. ಛೇದದಲ್ಲಿ ಎರಡು ಇದ್ರೆ ಮೇಲೆ ಹೋದ್ರೆ ಉಲ್ಟಾ ಆಗುತ್ತೆ, ಮೈನಸ್ ಆಗಿರುತ್ತೆ. ಫೋರ್ ಬೈ ಫೈವ್ ಇದ್ದಿದ್ದು ಏನಾಗುತ್ತೆ, ಮೈನಸ್ ಫೈವ್ ಬೈ ಫೋರ್ ಆಗುತ್ತೆ. ಇದು ಫೈನಲ್ ಆನ್ಸರ್. ಓಕೆ, ಇಲ್ಲಿ ಸ್ಲೋಪನ್ನು ಫೈಂಡ್ ಔಟ್ ಮಾಡಿ M one into M two ತಗೊಂಡು ಈ ಫಾರ್ಮುಲಾದಲ್ಲಿ ಹಾಕಬೇಕು. ಒಂದೇ ಫಾರ್ಮುಲಾ ಇರುತ್ತೆ, ಅದನ್ನು ನಾವು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿಕೊಂಡು ಚೇಂಜ್ ಮಾಡ್ಕೋಬೋದು ಅಷ್ಟೇ. ಈ ಈ ರೀತಿ ಕಂಡುಹಿಡಿದು ಇದು ನಿಮ್ಮ ಫೈನಲ್ ಆನ್ಸರ್. ಆಪ್ಷನ್ಗಳಲ್ಲಿ ಇದನ್ನು ಕೂಡ ಕೊಟ್ಟಿರ್ತಾರೆ. ನಾವೇನು ತಪ್ಪು ಮಾಡ್ತೀವಿ ಅಲ್ವಾ, ಆ ಆಪ್ಷನ್ನು ಪಕ್ಕಾ ಏನಿರುತ್ತೆ ಅಂದರೆ ಎಮ್ ಸಿ ಕ್ಯೂ ಆಪ್ಷನ್ ಇರುತ್ತೆ. ಸೊ ಕಂಪ್ಲೀಟ್ ಆ ಕ್ವಶನ್ಗಳನ್ನು ನೋಡಿಕೊಂಡು ಬಿಡಿಸುವಂಥದ್ದು ಬೆಸ್ಟ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಎರಡನೇ ಕ್ವಶನ್ ಅದೇ ರೀತಿ X one Y one X two Y two ಆಗಿರುತ್ತೆ. Formula M one is equal to Y two minus Y one X two minus X one. Y two ಏನಿದೆ ನಾಲ್ಕು ಮೈನಸ್ ಮೈನಸ್ ಆಫ್ ಮೈನಸ್ ಮೂರು ಅಂತ ಬರುತ್ತೆ. X two minus X one ಅಂದರೆ ಒನ್ ಮೈನಸ್ ಟು ಅಂತ ಬರುತ್ತೆ. ನಾಲ್ಕು ಮೈನಸ್ ಆಫ್ ಮೈನಸ್ ಅಂದರೆ ಪ್ಲಸ್ ಒನ್ ಮೈನಸ್ ಟು, ನಾಲ್ಕು ಪ್ಲಸ್ ಮೂರು ಅಂದರೆ ಏಳು, ಒಂದರಲ್ಲಿ ಎರಡು ಹೋದರೆ ಮೈನಸ್ ಒಂದು, ಏಳು ಬೈ ಒಂದು ಅಂದರೆ ಏಳು, ಪ್ಲಸ್ ಬೈ ಮೈನಸ್ ಏನಾಗುತ್ತೆ ಅಂದರೆ ಮೈನಸ್ ಆಗುತ್ತೆ. ಸೊ ಎಮ್ ಒನ್ ಎಷ್ಟು ಬಂತು? ಮೈನಸ್ ಏಳು. ಎರಡು ರೇಖೆಗಳು ಲಂಬವಾಗಿದ್ರೆ ನಮ್ಗೆ ಗೊತ್ತಿದೆ M one into M two is equal to minus one ಆಗಿರುತ್ತೆ. M two is equal to minus one divided by M one ಅಂತ ಆಗುತ್ತೆ. ಮೈನಸ್ ಒನ್ ಇಲ್ಲೇ ಬರೀರಿ. ಎಮ್ ಒನ್ ಏನಿದೆ ನಮ್ದು ಆನ್ಸರ್ ಏನು ಬಂದಿದೆ? ಸೆವೆನ್ ಬಂದಿದೆ. Minus minus gets cancelled. M two is equal to ಏನು ಬರುತ್ತೆ? ಒನ್ ಬೈ ಸೆವೆನ್ ಅಂತ ಬರುತ್ತೆ. ಓಕೆ, ಇಲ್ಲೊಂದು ಕ್ವಶನ್ ನಿಮಗೆ ಕೊಟ್ಟಿದ್ದೀನಿ, ನೀವು ಟ್ರೈ ಮಾಡ್ಕೊಳ್ಳಿ. ಒನ್ ಕಾಮ ಝೀರೋ ಮತ್ತು ಫೋರ್ ಕಾಮ ತ್ರೀ ಈ ಪಾಯಿಂಟ್ಸ್ನ ಯೂಸ್ ಮಾಡ್ಕೊಂಡು ನೀವು ಫೈಂಡ್ ಔಟ್ ಮಾಡಿದ್ರೆ ಆನ್ಸರ್ ಎಷ್ಟು ಬರಬೇಕು ಅಂತಂದರೆ M two is equal to minus one ಅಂತ ಬರಬೇಕು. ಮೈನಸ್ ಒನ್ ಬಂದರೆ ನಿಮ್ಮ ಆನ್ಸರ್ ಕರೆಕ್ಟ್ ಅಂತ ಅರ್ಥ. ಓಕೆ, ಇವಾಗ ನಾನು ಲಂಬವಾಗಿದ್ದಾಗ ಹೇಗೆ ಫೈಂಡ್ ಔಟ್ ಮಾಡೋದು ಅಂತ ಇಷ್ಟೊತ್ತರೆಗೂ ಹೇಳಿದೆ. ಇವಾಗ ಸಮಾಂತರವಾಗಿರುವಾಗ ಹೇಗೆ ಫೈಂಡ್ ಔಟ್ ಮಾಡೋದು ಅಂತ, ಈ ಕೆಳಗಿನ ಬಿಂದುಗಳನ್ನು ಸೇರಿಸುವ ರೇಖೆಗೆ ಸಮಾಂತರವಾಗಿರುವ ರೇಖೆಯ ಇಳಿಜಾರನ್ನು ಕಂಡುಹಿಡಿಯಿರಿ. ಈ ಬಿಂದುಗಳನ್ನು ಸೇರಿಸುವ ರೇಖೆಗೆ ಸಮಾಂತರವಾಗಿರುತ್ತಲ್ಲ ಆ ಬಿಂದು ಆ ಸರಳ ರೇಖೆಗೆ ಸ್ಲೋಪನ್ನು ಇಳಿಜಾರನ್ನು ಫೈಂಡ್ ಔಟ್ ಮಾಡ್ರಿ ಅನ್ನುವಂಥದ್ದು question. Find the slope of the line parallel to the line joining the following points. Okay, ಇಲ್ಲಿ ಪಾಯಿಂಟ್ಸ್ ಕೊಟ್ಟಿದ್ದಾರೆ minus four comma three, two comma five, X one Y one, X two Y two. M one is equal to same formula Y two minus Y one divided by X two minus X one ಆಗಿರುತ್ತೆ. Y two minus Y one ಅಂದರೆ five minus three, X two minus X one ಅಂದರೆ two minus of minus four ಅಂತ ಬರುತ್ತೆ. ಫೈವ್ ಮೈನಸ್ ತ್ರೀ ಅಂದರೆ ಟು, ಎರಡು ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ, ಟೂ ಬೈ ಸಿಕ್ಸ್ ಆಗುತ್ತೆ. ಟೂ ಬೈ ಸಿಕ್ಸ್ ಅಂದರೆ ಟೂ ಒನ್ ಸ ಟೂ ತ್ರೀ ಸ, ಎರಡ ಒಂದ್ಲೆ ಎರಡ ಮೂರ್ಲೆ. ಸೊ ಆನ್ಸರ್ ಎಷ್ಟು ಬರುತ್ತೆ? ಒನ್ ಬೈ ತ್ರೀ ಅಂತ ಬರುತ್ತೆ. M one is equal to one by three. ಎರಡು ರೇಖೆಗಳು ಸಮಾಂತರವಾಗಿದ್ದಾವೆ. When two lines are parallel, parallel ಆಗಿದ್ದಾಗ ನಮ್ಗೆ ಏನು ಗೊತ್ತಿದೆ? ಡೈರೆಕ್ಟ್ ಇದೇ ಆನ್ಸರೇ ಫೈನಲ್ ಆಗಿರುತ್ತೆ. ಯಾಕಂದ್ರೆ ಎರಡೂರುಗಳ ಸ್ಲೋಪ್ಗಳೇನಾಗಿರುತ್ತೆ ಅಂತ ಅರ್ಥ ಒಂದೇ ಆಗಿರುತ್ತೆ. So M one is equal to M two ಆಗಿರುತ್ತೆ ಅಂದ್ರೆ M one one by three ಬಂದಿದೆ ಅಂದ್ರೆ ಎಮ್ ಟು ಕೂಡ ಏನಾಗಿರುತ್ತೆ? ಒನ್ ಬೈ ತ್ರೀನೇ ಆಗಿರುತ್ತೆ. ಓಕೆ, ಈಸಿ ಇದೆ. ಎಮ್ ಒನ್ ಏನು ಬಂದಿರುತ್ತೆ ಅದೇ ಫೈನಲ್ ಆನ್ಸರ್ ಆಗುತ್ತೆ. ಈ ರೀತಿ ಸ್ಟೆಪ್ಗಳು ಇಂಪಾರ್ಟೆಂಟ್ ಅಲ್ಲ ನಮ್ಗೆ ಟಿ ಇ ಟಿ ಎಕ್ಸಾಮ್ನಲ್ಲಿ, ಆನ್ಸರ್ಗಳು ಇಂಪಾರ್ಟೆಂಟ್. ಓಕೆ, ಫಾರ್ಮುಲಾ ಬರೆದು ಬೇಗ ಬೇಗ ಎಮ್ ಒನ್ ಏನು ಆನ್ಸರ್ ಬಂದಿರುತ್ತೆ ತಿಳ್ಕೊಂಡ್ರೆ ಅದೇ ಆನ್ಸರ್ ಟಿಕ್ ಮಾಡಿಬಿಡ್ಬೇಕು. ಇದು ರೈಟಿಂಗ್ ಎಕ್ಸಾಮ್ನಲ್ಲಿ ಈ ರೀತಿ ಏನಾಗುತ್ತೆ ಕಂಪ್ಲೀಟ್ ಡೀಟೇಲ್ ಎಕ್ಸ್ ಎಕ್ಸ್ಪ್ಲನೇಷನ್ ಬೇಕಾಗುತ್ತೆ. ಬಟ್ ನಮ್ಗೆ ಎಮ್ ಸಿ ಕ್ಯೂನಲ್ಲಿ ಈ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ನಮ್ಗೆ ಇದೆಲ್ಲ ಬೇಕಾದ್ರೆ ನಮ್ಗೇನು ಬೇಕು, ಕೊಟ್ಟಿರುವಂಥ ಟೈಮ್ನಲ್ಲಿ ಕರೆಕ್ಟ್ ಆನ್ಸರ್ ಬೇಕಷ್ಟೆ. ಓಕೆ, ಕರೆಕ್ಟಾಗಿ ತಿಳ್ಕೊಳ್ಳಿ.
ಇನ್ನೊಂದು ಕ್ವಶನ್ ಇದೆ, one comma minus five seven comma one ಅಂತ ಇದೆ. ಇಲ್ಲಿ ಇದು ಎಕ್ಸ್ ಒನ್, ಇದು ವೈ ಒನ್, ಇದು ಎಕ್ಸ್ ಟು, ಇದು y two. M one is equal to y two minus y one divided by x two minus x one. Y two minus y ಅಂದರೆ one minus of minus five. Okay, next x two minus x one ಅಂದರೆ seven co seven minus one, one minus of minus ಅಂದರೆ plus five, seven minus one, one plus five ಅಂದರೆ ಆರು, six, seven minus one is also six, six ones six ones cancel, M one is equal to one ಆಗಿದೆ. ಎರಡೂ ರೇಖೆಗಳು ಸಮಾಂತರ ಆಗಿದ್ರೆ M one is equal to M two ಆಗಿರುತ್ತೆ. ಎಮ್ ಒನ್ನೇ ಒನ್ ಬಂದಿದೆ ಅಂದರೆ ಎಮ್ ಟು ಕೂಡ ಏನಾಗಿರುತ್ತೆ, ಒಂದು ಅಂತಾನೆ ಬರುತ್ತೆ. ಓಕೆ, ಈಸಿ ಇದೆ ಅಲ್ವಾ? ನೆಕ್ಸ್ಟ್ ಇಲ್ಲಿ ಮೂರು ಕ್ವಶನ್ಗಳನ್ನು ನಿಮಗೆ ಕೊಟ್ಟಿದ್ದೀನಿ, ನೀವು ಟ್ರೈ ಮಾಡ್ಕೊಳ್ಳಿ. Points minus two comma minus one, minus three comma zero ಕೊಟ್ಟರೆ ಆನ್ಸರ್ ಏನು ಬರಬೇಕು, ಮೈನಸ್ ಒನ್ ಬರಬೇಕು. Next seven comma six one comma three ಕೊಟ್ಟರೆ ಆನ್ಸರ್ ಏನು ಬರಬೇಕು, one by two. Next minus three comma two ಕೊಟ್ಟು ಮತ್ತು ಸಿಕ್ಸ್ ಕೊಮ ಮೈನಸ್ ಒನ್ ಕೊಟ್ಟರೆ ಏನು ಬರಬೇಕು ಅಂದರೆ ಮೈನಸ್ ಒನ್ ಕೊಮ ತ್ರೀ ಬರಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.